ಹಲೋ,
ಹಲೋ, ಹಾಂ ಅಣ್ಣ, ಕಾಲ್ ಮಾಡಿದ್ರಿ?
ನವಿ ಅವರಾ?
ಹೌದು.
ನಾನು ಯೋಗೇಶ್ ಅಂತಮ್ಮ ಮಾತಾಡೋದು.
ಹೇಳಿ ಅಣ್ಣ.
ಏನಾಯ್ತಮ್ಮ, ನಿಮ್ ತಾಯಿಯವರು ಯಾರು ಇಲ್ಲ, ಅನಾಥೆ ಅಂತ ಹೇಳ್ಬಿಟ್ಟು ಮೊನ್ನೆ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ರು, ಯಾರೋ ಕರ್ಕೊಂಡ್ ಬಂದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನಿಮ್ಮ ತಮ್ಮವರು ಅಣ್ಣವರು ಮಂಜು ಅಂತ ಒಂದ್ 3 ದಿವಸ ಆದ್ಮೇಲೆ ಫೋನ್ ಮಾಡಿದ್ರು, ಅಣ್ಣ ನಾವು ಅವ್ರ ಮಗ ಮಾತಾಡೋದು, ಹಂಗಣ ಹಿಂಗಣ ನಾವು ತೋರ್ಸಿದ್ವಿ, ಏನು ವಾಸಿ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಹೇಳ್ದೆ, ನೋಡಪ್ಪ ಹಿಂಗಿದೆ, ಅವ್ರು ತುಂಬಾ ಕಾಲೆಲ್ಲ ಊದ್ಕೊಂಡು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಾರೆ, ಬೋರಿಂಗ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೀನಿ, ಬಂದು ನೋಡ್ಕೊಳಪ್ಪ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ನಾನ್ ಬರಲ್ಲ ಅಣ್ಣ ಅಂತ ಹೇಳ್ತಾನೆ.
ಹ್ಞೂ
ಆಮೇಲೆ ಯಾರನ್ನ ಕೇಳ್ಬೇಕಪ್ಪ ಅಂದ್ರೆ ಅವ್ರ ಮಗಳಿಗೆ ಕೇಳಿ ಅಣ್ಣ ಅಂತಾರೆ.
ಹ್ಞೂ
ಏನ್ ಮಾಡ್ಬೇಕಮ್ಮ?
ಅಣ್ಣ, ನೋಡ್ಕೊಳಕ್ಕೆ ನನ್ನ ಚಿಕ್ಕ ತಮ್ಮ ಒಬ್ಬ ಇದ್ದ.
ಹ್ಮ್
ಅವನ್ನ ಇಟ್ಟು ನಾ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರಿ. 2 ಲ್ಯಾಕ್ವರೆಗೂ ಅವ್ರು ಖರ್ಚು ಮಾಡಿದ್ವಿ ನಾವು.
ಹ್ಮ್
ಓಕೆನಾ? ಅವರು ಇನ್ನೊಂದು ಅವ್ರ ಫುಡ್ ಕಂಟ್ರೋಲ್ ಇರ್ತಿರ್ಲಿಲ್ಲ ನಮ್ಮಮ್ಮ.
ಹ್ಮ್ ಹ್ಮ್.
ಓಕೆನಾ? ಅವ್ರು ಇಲ್ದಿರೋದು ಅರ್ಧ ಶುಗರ್ ಆಗಿ ಆಗಿ ಅದು ತುಂಬ ತೋರಿಸಿದ್ರು. ಇವಾಗೂ ಡೈಲಿ ಡ್ರೆಸ್ಸಿಂಗ್ ಹೋಗ್ತಾಯಿದ್ರು. ಮೊನ್ನೆ ಡ್ರೆಸ್ಸಿಂಗ್ ಯಾರೂ ಬರಲಿಲ್ಲ ಅಂತ ಆ ಥರ ಬಂದಿದ್ದಾರೆ.
ಈಗ ಆಯ್ತಮ್ಮ, ಬಂದಿದ್ದಾರೆ ಆಯ್ತು.
ಆಯಿತಾ?
ಈಗ ಆಶ್ರಮದಿಂದ ನಿಮಗ್ ಗೊತ್ತಾಯ್ತು ಇಲ್ಲಿ ಇದಾರೆ ಅಂತ. ಈಗ ನಿಮ್ಗ್ ಗೊತ್ತೇ ಆಗ್ಲಿಲ್ಲ ಅಂದ್ರೆ ಎಲ್ಲಿದ್ರು ಅಂತ ನೀವ್ ಹೆಂಗ್ ಕಂಡ್ ಹಿಡಿತಿದ್ರಿ ಅಲ್ವಾ?
ಗೊತ್ತಾಯ್ತಾ ಅಣ್ಣ ನನಗೆ? ನನ್ನ ತಮ್ಮ ಹೇಳ್ದ ನನಗೆ, ಕಾಲ್ ಮಾಡಿದ್ದೆ ನಾನು ಹಿಂಗೆ ಅಂತ.
ಹಾ. ಹ್ಮ್ ಹ್ಮ್ ಹ್ಮ್. ಈಗ ಅಟ್ಲೀಸ್ಟ್ ಈಗ ಸೀರಿಯಸ್ ಕಂಡೀಷನ್ ಇದೆಯಮ್ಮ ಅವ್ರದ್ದು, ಕಾಲೆಲ್ಲ ಊದ್ಕೊಂಡು ಆ ಪರಿಸ್ಥಿತಿ ನೋಡಕ್ ಆಯ್ತಾ ಇಲ್ಲ, ಅರ್ಥ ಆಯ್ತಾ? ನೋಡಿ, ಒಂದ್ ಮಾನವೀಯತೆ ದೃಷ್ಟಿಯಿಂದ ನೀವ್ ಒಳ್ಳೆಯವ್ರ ಅವ್ರು ಒಳ್ಳೆಯವ್ರ ಅಂತ ಡಿಸೈಡ್ ಮಾಡಕ್ಕೆ ನಾನೇನ್ ಲಾಯರ್ ಅಲ್ಲ, ಕೋರ್ಟು ಅಲ್ಲ, ಅರ್ಥ ಆಯ್ತಾ?
ಹ್ಞೂ
ಆದ್ರೆ ಒಂದ್ ಮಾನವೀಯತೆ ದೃಷ್ಟಿಯಿಂದ ತಾಯಿ ಆಗಿರೋದ್ರಿಂದ ಅವ್ರು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅವರೇ ಕೆಟ್ಟವ್ರಾಗಿರ್ಲಿ, ಅವ್ರನ್ನ ನೋಡ್ಕೋಬೇಕಾಗಿರೋದು ಮಕ್ಳ ಕರ್ತವ್ಯ, ಅರ್ಥ ಆಯ್ತಾ?
ಹೌದಣ್ಣ.
ಅದು ನೀವು ಹೆಣ್ಮಗ್ಳಾಗಿರ್ಬೋದು ಗಂಡ್ ಮಗು ಆಗಿರ್ಬೋದು, ಅರ್ಥ ಆಯ್ತಾ?
ಹೌದಣ್ಣ.
ಸೊ ಈಗ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ.
ಹ್ಞೂ
ಇದು ಬೋರಿಂಗ್ ಹಾಸ್ಪಿಟ್ಲ್ ಕಳ್ಸಿದೀನಿ, ಅಲ್ಲಿ ನೋಡ್ಕೊಳಕ್ಕೆ ಯಾರಾದ್ರೂ ಬೇಕೇ ಬೇಕು.
ಹ್ಞೂ ಹ್ಞೂ
ಏನ್ ಮಾಡ್ಬೇಕು ಹೇಳಮ್ಮ, ಹೇಳಿ. ಯಾಕಂದ್ರೆ ಫೋನ್ ನಂಬರ್ ಸಿಕ್ಕಿಲ್ಲ ಅಂದ್ರೆ ನಾನು ಖಂಡಿತ ನಿಮ್ಗೆ ಹೇಳಕ್ಕೆ ಹೋಯ್ತಾ ಇರ್ಲಿಲ್ಲ. ಫೋನ್ ನಂಬರ್ ಸಿಕ್ಕಿ ಕೂಡ ಹೇಳ್ದೆ ಹೋದ್ರೆ ಅದ್ ನಮ್ದು ತಪ್ಪು.
ಹ್ಞೂ ಹೌದು.
ಹೇಳದ್ಮೇಲೆ ನೀವು ಬರೋದು ಬಿಡೋದು ಇಲ್ಲ ಏನ್ ಮಾಡ್ಕೊಂತೀರ ಅದ್ ನಿಮಗ್ ಬಿಟ್ಟಿದೆ. ಯಾಕಂದ್ರೆ ನಮ್ಮ ಹತ್ರ ಎಲ್ಲಾ ದಾಖಲಾತಿ ಇರುತ್ತೆ ಅಮ್ಮ, ಅರ್ಥ ಆಯ್ತಾ?
ಹೌದು.
ಏನ್ ಮಾಡ್ತೀರಾ?
ವಾಯ್ಸ್ ಕಟ್ ಆಗ್ತಿದೆ ಅಣ್ಣ ನಿಮ್ಮದು.
ಏನ್ ಮಾಡ್ತೀರಿ? ನೆಟ್ವರ್ಕ್ ಇಶ್ಯೂಸ್ ಇದೆ, ಏನ್ ಮಾಡ್ತೀರಾ?
ಅದೇ ಅಣ್ಣ, ನನ್ನ ತಮ್ಮಗೆ ಫೋನ್ ಮಾಡ್ತೀನಿ, ಚಿಕ್ಕವನ್ಗೆ ಫೋನ್ ಮಾಡಿ ಕಳಿಸ್ತೀನಿ ಅಣ್ಣ.
ಬೇಗ ಹೇಳ್ಬೇಕು ನೀವು, ಯಾಕಂದ್ರೆ ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆಯಮ್ಮ.
ಹ್ಞೂ
ನೀವಿರೋದೆಲ್ಲಿ?
ನಾವಿರೋದು ಇಲ್ಲಿ ಹೆಬ್ಬಾಳ ಸರ್, ಹೆಬ್ಬಾಳು.
ಹೆಬ್ಬಾಳನಾ?
ಹ್ಞೂ.
ಅಂದ್ರೆ ನೀವು ಅಂದ್ರೆ ಎಲ್ಲ ಒಟ್ಟಿಗೆ ಇದ್ದೀರಾ, ಬೇರೆ ಬೇರೆ ಇದ್ದೀರಮ್ಮ?
ಅವ್ರು ನನ್ನ ತಮ್ಮ, ನಮ್ಮಮ್ಮ ಇರೋದು, ನಾನಿರೋದು, ನಾನು ಮಕ್ಕಳು ಬೇರೆ ಇದ್ದೀರಿ.
ನೀವು ಮದ್ವೆ ಆಗಿದ್ದೀರಾ? ಓಕೆ ಓಕೆ ಓಕೆ, ಹಾ ಓಕೆ.
ಹೌದು ಅಣ್ಣ, ನಮ್ಮ ಮಗಳು ದೊಡ್ಡ ದೊಡ್ಡ ಮಗಳು ನಾನೇ, ಇಬ್ಬರು ಮಕ್ಕಳು ಇದ್ದಾರೆ ನನಗೆ. ಹಂಗಾಗಿ ನಾನು ಅವ್ರು ನೋಡ್ಕೊಳಕ್ಕೆ ನಾನು ಇರ್ತಿರ್ಲಿಲ್ಲ ಅಷ್ಟೇ.
ಆಯ್ತು, ಈಗ ನೋಡಿ, ದ್ವೇಷ ಬೇಡ. ಈಗ ಅವರು ಸಾಯೋ ಸಿಚುವೇಶನ್ ಅಲ್ಲಿ ಇದೆ.
ದ್ವೇಷ ಅಂತ ಏನಿಲ್ಲ ಅಣ್ಣ, ಅವ್ರಿಗೆ ದ್ವೇಷ ನಮ್ಮ ಅಮ್ಮನ ಮೇಲೆ ದ್ವೇಷ ಏನಕ್ಕೆ ಸಾಕ್ಸೋಣ ಹೇಳಿ.
ಈಗ ಇದ್ದಾಗ ನೋಡ್ದೆಲ್ಲ ಇದ್ದು ಸತ್ತಾಗ ಬಂದ್ ಯಾವ ಹೂವಿನ ಹಾರ ಹಾಕಿ ಹತ್ಕೊಂಡ್ ಹೋದ್ರೆ ಏನು ಪ್ರಯೋಜನ ಇಲ್ಲ. ನನ್ನ ಅನಿಸಿಕೆ ನಾನು ಹೇಳ್ಬಿಡ್ತೀನಿ, ಅರ್ಥ ಆಯ್ತಾ?
ಹ್ಞೂ
ಒಂದಷ್ಟು ಜನರ ದಿನಾ ನೋಡ್ತೀನಿ ನನ್ ಕತೆಗಳನ್ನ.
ಹೌದು.
ಈಗ ನಾನು ನಿಮ್ಮ ತಾಯಿಯವ್ರು ಒಳ್ಳೆಯವರು ಅಂತ ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಿಲ್ಲ, ನೀವು ಕೆಟ್ಟವ್ರು ಅಂತ ನಿಮ್ಗೂ ಬೈತಾ ಇಲ್ಲ.
ಹೌದಣ್ಣ.
ಈಗ ನಾನು ಬೈಬೇಕಂತ ಮನ್ಸ್ ಮಾಡಿದ್ರೆ ನಾನು ಬೈಬೋದು ಇವಾಗ ನಿಮ್ಗೆ, ಅದ್ರ ಅವಶ್ಯಕತೆ ನನಗಿಲ್ಲ.
ಹೌದು.
ಅರ್ಥ ಆಯ್ತಾ? ಈಗ ತಿಳಿಸ್ಬೇಕು, ಇಂಥ ಕಂಡೀಷನ್ ಇದ್ದಾರೆ ಅವ್ರು, ಅಲ್ಲಿ ಹಾಸ್ಪಿಟಲ್ ನರಳಾಡ್ತಿದ್ದಾರೆ, ನೋಡ್ಕೊಳಂಗಿತ್ತು ಅಂದ್ರೆ ರಿಟರ್ನ್ ಕಾಲ್ ಮಾಡಿ ಬನ್ನಿ, ಇಲ್ಲಾಂದ್ರೆ ನನ್ನ ಹತ್ರ ಈ ಎವಿಡೆನ್ಸ್ ಎಲ್ಲ ಇರುತ್ತೆ, ನಾನು ಏನ್ ಮಾಡ್ಬೇಕು ನನ್ನ ಪ್ರೊಸೀಜರ್ ಪ್ರಕಾರ ನಾನು ಮಾಡ್ಕೊಂಡು ಹೋಗ್ತೀನಿ.
ಸರಿ ಅಣ್ಣ. ಅವ್ರು ಡಾಕ್ಟ್ರ್ ಏನು ಹೇಳ್ತಿದಾರಣ್ಣ?
ಅದು ನೋಡ್ಬೇಕಮ್ಮ, ಈಗ ಕಳ್ಸಿದೀನಿ, ಡಾಕ್ಟರ್ ಅಡ್ಮಿಷನ್ ಬೇಕು ಅಂತ ಹೇಳಿದ್ದಾರೆ. ನೋಡಿ, ನಾನು ಒಂದ್ ಹೇಳ್ತೀನಿ, ನಿಮಗೆ ಕಷ್ಟ ಇದೆಯಾ ಬೇಕಾದ್ರೆ ಮೆಡಿಸಿನ್ಸು ಅದ್ರ ಖರ್ಚುಗಳು ಎಲ್ಲ ನಾನೇ ಕೊಡ್ತೀನಿ.
ಹಾಂ. ಹ್ಞೂ.
ಅರ್ಥ ಆಯ್ತಾ? ತಾಯಿ ಮತ್ತೆ ಕಳ್ಕೊಂಡ್ರೆ ಸಿಗಲ್ಲ.
ಹೌದಣ್ಣ.
ಅರ್ಥ ಆಯ್ತಾ? ತಾಯಿ ಮತ್ತೆ ಕಳ್ಕೊಂಡ್ರೆ ಸಿಗಲ್ಲ, ತಂದೆ ಆಗ್ಬೋದು ತಾಯಿ ಆಗ್ಬೋದು, ಕಳ್ಕೊಂಡ್ರೆ ಸಿಗಲ್ಲ. ಅರ್ಥ ಆಯ್ತಮ್ಮ?
ಹೌದಣ್ಣ.
ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾರನ್ನ ಬೇಕಾದ್ರೆ ಅಣ್ಣ ಅನ್ಬೋದು, ತಮ್ಮ ಅನ್ಬೋದು, ಫ್ರೆಂಡ್ ಅನ್ಬೋದು, ತಾಯಿನ ಎಲ್ಲಾರ್ನು ಅಮ್ಮ ಅಂತ ಪ್ರೀತಿಯಿಂದ ಕರಿಬೋದಷ್ಟೇ, ತಾಯಿ ಆಗಕ್ಕಾಗಲ್ಲ.
ಹೌದು.
ಅರ್ಥ ಮಾಡ್ಕೊಳ್ಳಿ.
ಹೌದು.
ಅದನ್ನ ಅರ್ಥ ಮಾಡ್ಕೊಂಡು ಅದ್ ಏನ್ ಮಾಡ್ತೀರಾ ಅಂತ ನಂಗೆ ಒಂದು ಹಾಫ್ ಅನ್ ಅವರ್ ಒಳಗಡೆ ತಿಳಿಸ್ಬೇಕು. ಯಾಕಂದ್ರೆ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡು ಹೋಗಿದಾರೆ, ಅಲ್ಲಿ ಯಾರನ್ನಾರು ಕೇರಿಂಗ್ ಬಿಡ್ಬೇಕು.
ಹ್ಞೂ.
ಇಲ್ಲ ಆಗಲ್ಲ ಅಂದ್ರೂ ನಂಗೆ ತಿಳಿಸ್ಬಿಡಿ ಅಮ್ಮ, ನನ್ನ ಪ್ರೊಸೀಜರ್ ನಾನು ಮಾಡ್ತೀನಿ.
ಸರಿನಾ? ಸರಿ, ಅವ್ರಿಗೆ ಹೇಳ್ಬಿಟ್ಟು ನನ್ನ ತಮ್ಮ ಹತ್ರ ಮಾತಾಡಿಬಿಟ್ಟು ಕಾಲ್ ಮಾಡ್ತೀನಿ.
ಓಕೆ. ಹ್ಮ್, ಆಯ್ತಮ್ಮ.